Tej Prabhu ನ್ಯೂಸ್ಗೆ ಸ್ವಾಗತ. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಉದ್ಘಾಟಿಸಲಾಯಿತು. ಯಮಕನಮರಡಿಯ ಸ್ಥಳೀಯ ಹುಣಸಿಕೊಳ ಮಠದಲ್ಲಿ ದಿನಾಂಕ ಮೂವತ್ತರಂದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘವನ್ನು ಉದ್ಘಾಟಿಸಲಾಯಿತು. ಮನಗುತ್ತಿ, ಹತ್ತರ್ಗಿ, ಯಮಕನಮರಡಿ ಸೇರಿದಂತೆ ಮೂರು ಗ್ರಾಮಗಳ ಒಕ್ಕೂಟದಲ್ಲಿ ಸಂಘಕ್ಕೆ ಚಾಲನೆ ನೀಡಲಾಯಿತು. ಉದ್ಘಾಟಕರಾಗಿ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಸಸಿಗೆ ನೀರು ಉಣಿಸುವುದರ ಜೊತೆಗೆ ಚಾಲನೆ ನೀಡಿ ಮಾತನಾಡುತ್ತಾ, ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಐದುನೂರ ಐವತ್ತು ನಿವೃತ್ತಿ ಹೊಂದಿರುವ ಸೈನಿಕರು ಇರುತ್ತಾರೆ. ಬಹುತೇಕ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯಿಂದ ಹೆಚ್ಚಿಗೆ ಸೈನಿಕರು ಇದ್ದು, ಇದರಿಂದಾಗಿ ನಾವುಗಳು ಅವರ ಬೇಡಿಕೆಗಳನ್ನು ಈಗಾಗಲೇ ಕೆಲ ಗ್ರಾಮಗಳಲ್ಲಿ ಕಾರ್ಯರೂಪಕ್ಕೆ ತರಲಾಗಿದೆ. ಕೇವಲ ಸಂಘವನ್ನು ಉದ್ಘಾಟಿಸಿ ಬಿಡಬಾರದು, ಎಲ್ಲ ಸದಸ್ಯರು ಒಗ್ಗಟ್ಟಿನಿಂದ ಹೋರಾಡಬೇಕು. ಸರ್ಕಾರವು ಈಗಾಗಲೇ ತಮಗೆ ಅನೇಕ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಮುಂದಾಗಿದೆ. ದೇಶ ರಕ್ಷಣೆಯೊಂದಿಗೆ ಗಡಿ ಕಾಯುತ್ತಾ ತಮ್ಮ ಜೀವವನ್ನು ದೇಶಕ್ಕಾಗಿ ತ್ಯಾಗ ಮಾಡಿದವರಾದ ತಮ್ಮನ್ನು ಯಾವತ್ತೂ ಮರೆಯುವಂತಿಲ್ಲ. ಮುಂಬರುವ ದಿನಗಳಲ್ಲಿ ವಿವಿಧ ಯೋಜನೆಗಳನ್ನು ಯೋಧರಿಗಾಗಿ ಮೀಸಲು ನೀಡಲಾಗುತ್ತದೆ. ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಮತ್ತು ನಿವೃತ್ತಿ ಜೀವನವನ್ನು ಉತ್ತಮವಾಗಿ ಮುಂದುವರಿಸಿಕೊಂಡು ಹೋಗುವುದರ ಜೊತೆಗೆ ತಮ್ಮ ಕುಟುಂಬ, ಮಕ್ಕಳ ಶಿಕ್ಷಣ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹತ್ತರಗಿ ಕಾರ್ಯಮಠದ ಪೂಜ್ಯರಾದ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ವಹಿಸಿ ಆಶೀರ್ವಚನ ನೀಡಿದರು. ಅದರಂತೆ ಹುಣಸಿಕೊಳ ಮಠದ ಉತ್ತರಾಧಿಕಾರಿಗಳಾದ ಶ್ರೀ ಶ್ರೀ ಸಿದ್ಧ ಬಸವದೇವರು ಮಾತನಾಡುತ್ತಾ, ಮಾಜಿ ಯೋಧರು ತಮ್ಮ ಉತ್ತಮ ಜೀವನ ನಡೆಸಿಕೊಂಡು ಹೋಗಬೇಕು, ಜೊತೆಗೆ ವ್ಯಸನ ಮುಕ್ತರಾಗಿ ತಮ್ಮ ಕುಟುಂಬದ ಕಾಳಜಿ ವಹಿಸಬೇಕು ಎಂದು ಹೇಳಿದರು. ಶ್ರೀಮಠದ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಗ್ರಾಮದ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ರವೀಂದ್ರ ಜಿಂಡ್ರಾಳಿ, ಕಿರಣ್ ಸಿಂಗ್ ರಜಪೂತ್ ಉಪಸ್ಥಿತರಿದ್ದರು. ಅತಿಥಿಗಳಿಗೆ ಶ್ರೀಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ಬೆಳಗಾವಿ ಜಿಲ್ಲೆಯ ಮಾಜಿ ಯೋಧರಾದ ಮಹಾದೇವ್ ರುದ್ರಗೌಡರ್, ಬಸವರಾಜ್ ಮಠಪತಿ, ಭೈರು ಭರ್ಮಾ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು ಹಾಗೂ ಸ್ಥಳೀಯ ವೈದ್ಯರಾದ ಅನಿಲ್ ನಂಜಣ್ಣವರ್ ಆಗಮಿಸಿದ್ದರು. ರಾಚ ಹಿರೇಮಠ್ ಮನಗುತ್ತಿ, ಶರತ್ ಪಾಟೀಲ್ ಮನಗುತ್ತಿ ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. TEJ PRABHU NEWS, ಯಮಕನಮರಡಿ.
ಮುಖಾಂತರವಾಗಿ ಬಂದಕ್ಕೆ ವಿಷಾದನ ವ್ಯಕ್ತಪಡಿಸುತ್ತಾ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸೇನೆಯಲ್ಲಿ ಸೇವೆ ಮಾಡುವ ಅತಿ ಹೆಚ್ಚಿನ ಸಂಖ್ಯೆ ನಮ್ಮ ವಿಶೇಷ ಕರ್ನಾಟಕ ಜಿಲ್ಲೆ ಒಳಗೊಂಡ್ರೆ ಬೆಳಗಾವಿ ಜಿಲ್ಲೆ ಅತ್ಯಂತ ಹೆಚ್ಚು ಸೈನಿಕರನ್ನ ಈ ದೇಶ ರಕ್ಷಣೆ ಮಾಡುವಲ್ಲಿ ಹೆಚ್ಚು ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಹಲವಾರು ಬಹುಶಃ ಕೆಲವರು ಮೂವತ್ತು ವರ್ಷ ಮಾಡ್ಬೋದು, ಕೆಲವರು ಇಪ್ಪತ್ತು ವರ್ಷ, ಕೆಲವರು ಹತ್ತು ವರ್ಷ ಮಾಡಿ ನಿವೃತ್ತ ಹೊಂದಿ ಮತ್ತೆ ತಮ್ಮ ಕುಟುಂಬ, ತಮ್ಮ ಗ್ರಾಮದ ಜೊತೆ ಅವರ ಜೀವನವನ್ನ ಕಳೆಯಬೇಕಾಗಿದೆ. ಇಂಥ ಸಂದರ್ಭದಲ್ಲಿ ಅವರೇನು ಸೇವೆಯಲ್ಲಿದ್ದಾಗ ನಿವೃತ್ತಿ ನಂತರ ಸಿಗಬೇಕಾದ ಸವಲತ್ತುಗಳಿರ್ಬೋದು ಮತ್ತು ಅದ್ರ ಜೊತೆಗೆ ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಅವರು ಬಹಳಷ್ಟು ಆಸಕ್ತಿಯನ್ನು ವಹಿಸಿದ್ದಾರೆ. ಬಹುಶಃ ಹಲವಾರು ಅವ್ರ ಬೇಡಿಕೆ ಇರಬಹುದು, ಅದನ್ನ ಖಂಡಿತವಾಗಿ ಗಮನಿಸಿ ಅದನ್ನು ಪರಿಹಾರ ಮಾಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಬಹುಶಃ ನಮ್ಮ ಯಮಕನಮರಡಿ ಭಾಗದಲ್ಲಿ ಸುಮಾರು ಎರಡು ಮೂರು ಸೈನಿಕರಿಗೆ ವಿಶೇಷವಾಗಿ ನಾವು ಬಹುಶಃ ಮೊದಲನೇದವರು ಅಂತ ಹೇಳ್ಬೋದು. ಯಾಕಂದ್ರೆ ಉಳ್ಳಾಗಡ್ಡಿ ಖಾನಾಪುರದಲ್ಲಿ ಇದು ಮಾಡಿಕೊಟ್ಟಿದ್ದೀವಿ, ಇನ್ನೊಂದು ಬಹುಶಃ ಹೆಬ್ಬಾಳದಲ್ಲಿದೆ. ಸೊ ಎರಡು ಮೂರನ್ನ ಮಾಜಿ ಸೈನಿಕರಿಗೆ ಅವರ ಸಭೆಗಳನ್ನು ಮಾಡಲಿಕ್ಕೆ, ಅವ್ರು ಇರ್ಲಿಕ್ಕೆ ಒಂದು ಕಚೇರಿಯನ್ನ ನಾವು ಮಾಡಿಕೊಟ್ಟಿದ್ದೇವೆ. ಬಹುಶಃ ಅದು ವಿಶೇಷವಾಗಿರುವಂಥ ಕಚೇರಿ ಅಂತ ಹೇಳಿ ನಾನು ಕೂಡ ಬಹಳ ಹೆಮ್ಮೆ ಆಯ್ತು. ನಿಮ್ಮ ಸೇವೆಗೆ ಅನುಕೂಲ ಮಾಡಿದ್ರೆ ಬಹುಶಃ ಯಾವುದೇ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಬಹಳಷ್ಟು ಕಡಿಮೆ ನಿಮ್ಮ ಮಾಡೋದು ನಾನು ಭಾವಿಸ್ತಿದ್ದೀನಿ. ನಮ್ದು ಏನು ಸಾಧ್ಯ ಆಗ್ತಿದೆ ಮಾಡುವಂಥ ಸ್ಥಳೀಯವಾಗಿ ಅದನ್ನು ಖಂಡಿತವಾಗಿ ನಾವು ಪೂರೈಸ್ತೀವಿ. ನಮ್ಮ ಗಮನಕ್ಕೆ ತರುವಂತ ಅಧ್ಯಕ್ಷರು ಎಲ್ಲ ಸವಲತ್ತುಗಳಿಗೆ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಅದನ್ನು ಪೂರೈಸ್ತೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ ಯಾವ ರೀತಿ ಬಳಸ್ಕೊಳ್ಬೇಕು ಅದನ್ನು ಕೂಡ ಚಿಂತೆ ಮಾಡಿ. ನಿಮ್ಮಲ್ಲಿರುವಂಥ ಸ್ಕಿಲ್ ಇರ್ಬೋದು, ನಿಮ್ಮಲ್ಲಿರುವಂಥ ಎಕ್ಸ್ಪೀರಿಯನ್ಸ್ ಇರ್ಬೋದು, ಇದು ನಿಮಗೆ ನಿವೃತ್ತಿ ಆದ್ರೂ ಕೂಡ ಅನುಭವ ನಿಮ್ಮ ನಿಮ್ಮ ಜೊತೆ ಇದೆ. ಅದು
ನಾವು ಒಂದು ಮಾತು ಹೇಳ್ತೇವೆ, ರೆಸ್ಪೆಕ್ಟ್ ಇನ್ the soldier. ನಾವು ಸೈನಿಕರಿಗೆ ಮಹತ್ವ ಕೊಡಬೇಕಾಗಿದೆ. ಗಡಿ ಕಾಯ್ತಕ್ಕಂಥ ಸೈನಿಕರು ಮಾಜಿ ಸೈನಿಕರಿದ್ರು ಕೂಡ ಅವರು ನಿಜವಾದ ದೇಶಭಕ್ತರು. ಇವತ್ತ ಭಾರತ ದೇಶದೊಳಗೆ ನಾವೆಲ್ಲರೂ ಇಲ್ಲಿ ಸ್ವತಂತ್ರವಾಗಿ ಕಾರ್ಯಕ್ರಮ ಮಾಡ್ಕೊಂತ ಕುಂತೇವಿ. ಅಗದಿ ಯಾವ ಆತಂಕವಿಲ್ಲದೆ ನಿರ್ವಿಘ್ನವಾಗಿ ಸ್ವ ಇಚ್ಛೆಯಿಂದ ಸ್ವ ಮನಸ್ಸಿನಿಂದ ಇಲ್ಲಿ ನಾವು ಈ ಸುಕ್ಷೇತ್ರ ಮಠದಲ್ಲಿ ಹಾಯಾಗಿ ಕುಂತಿದ್ದೇವೆ ಅಂತಂದ್ರ ಇದಕ್ಕೆ ಕಾರಣೀಭೂತ ಯಾರಪ್ಪ ಅಂದ್ರ ಗಡಿಯಲ್ಲಿ ರಕ್ಷಣೆ ಮಾಡ್ತಕ್ಕಂಥವ್ರು ನೀವು ಸೈನಿಕರು.
ಈ ಭಾಗದಲ್ಲಿ ಹಲವಾರು ಯೋಜನೆಗಳನ್ನ ತರಬೇಕು, ಮಾಡಬೇಕಂತ ಬಹಳಷ್ಟು ಕನಸಿದೆ. ನಿಮ್ಮ ಸಹಯೋಗದಿಂದ, ನಿಮ್ಮ ನೆರವಿನೊಂದಿಗೆ ಅಂತ ಬಹಳಷ್ಟು ಯೋಜನೆಯನ್ನ ತರಲಿಕ್ಕೆ ನಾವು ಪ್ರಯತ್ನ ಮಾಡುವಂತ ಹೇಳುತ್ತಾ, ತಮ್ಮ ಏನು ಸಮಸ್ಯೆ ಇದೆ ಖಂಡಿತವಾಗಿ.